ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಸಂತೋಷ್ ಭಟ್ರದ್ದು ವಿಡಿಯೋಗಳಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳಿದ್ವು, ಸುಮಾರು ಜನ ನನಗೂ ಪ್ರಶ್ನೆಗಳು ಹಾಕಿದರು. ಸರ್, ಈಗ ನೀವು ಸಾಕಷ್ಟು ಜನಕ್ಕೆ ದೀಕ್ಷೆಗಳು ಕೊಟ್ಟಿದ್ದೀರಾ ಮತ್ತು ವಿದ್ಯೆಗಳನ್ನ ಹೇಳ್ಕೊಟ್ಟಿದ್ದೀರಾ.
ಹೌದು.
ಯಾರಾದರೂ ಆ ವಿದ್ಯೆಗಳು ಕಲ್ತಿರೋರು ಒಂದಷ್ಟು ಅನುಭವಗಳು ಯಾವ ಥರ ಅವ್ರ ಜೀವನ ಬದಲಾಗಿರುತ್ತೆ, ಮತ್ತು deekshe ತಗೊಂಡು ಹೋದವರು ಅವರು ಏನೆಲ್ಲ ಒಂದು ಸಾಧನೆಗಳು ಮಾಡ್ಕೊಂಡಿರ್ತಾರೆ, ಟೋಟಲ್ ಅವ್ರಿಗೆ ಏನೋ ಒಂದು ಅನುಭವ ಎಕ್ಸ್ಪೀರಿಯೆನ್ಸ್ನ ನೀವು ಮಾತಾಡಿಸಿ, deekshe ತೊಗೊಂಡೋಗಿರೋರ ಹತ್ರ ನೀವು ಫೋನ್ ಹಚ್ಚಿ ಮಾತಾಡಿಸಿ ಅಂತ. ಇವತ್ತು ಫಸ್ಟ್ ವಿಡಿಯೋ ನಾವು ನಿಮ್ಮ ಹತ್ರ ಯಾರಾದರೂ ಬಂದು deekshe ತಗೊಂಡೋಗಿರೋರು, ಸೊ ಒಬ್ರಿಗೆ ಯಾರಿಗಾದರೂ ನೀವು ಫೋನ್ ಮಾಡಿಕೊಟ್ರೆ ನಾನು ಅವ್ರ ಜೊತೆ ಮಾತಾಡಿದಾಗ ಸೊ ಆ ಒಪಿನಿಯನ್ ಏನಿದೆ ಅವ್ರ ಕಡೆಯಿಂದ, ಏನೆಲ್ಲ ಒಂದು ಚೇಂಜಸ್ ಜೀವನ ಕಂಡಿರ್ತಾರೆ ಅಂತ ಡೈರೆಕ್ಟಾಗಿ ನಮ್ಮ ವೀಕ್ಷಕರ ಮುಂದೆ ತಿಳಿಸೋಣ ಅಂತ.
ಖಂಡಿತ. ಹೌದು, ಹ್ಞೂ,
ಸೊ ಅದನ್ನು ಪ್ರಯತ್ನ ಪಡೋಣ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಖಂಡಿತ ಸರ್, ನಾವು ಬಹಳ ನೊಂದಿರ್ತಕ್ಕಂಥ ಜನರು,
ಹಾಂ ಸರ್. ಹ್ಞೂ
ತಮಗೆ ಇನ್ನು ಜೀವನನೇ ಬೇಡ, ಏನೂ ಬೇಡ, ನಾವಿನ್ನು ಆ ಪರಮಾತ್ಮನ ಸೇವೆ ಮಾಡಿಕೊಂಡು ಕೊನೆ ಒಂದು ಹಂತನ ನೋಡೋಣ ಅಂತಕ್ಕಂಥ ಜನಗಳಿಗೆ ಒಂದಷ್ಟು ಸಿದ್ಧಿಗಳನ್ನ ನಮ್ಮಲ್ಲಿ ಬರೋವಂಥವ್ರಿಗೆ ಕೆಲವು ಒಳ್ಳೆಯ ಒಂದು ಪರಿಹಾರವನ್ನು ಕೊಡ್ತಾ ಸುಮಾರು ಒಂದು 24 ವರ್ಷಗಳಿಂದ ನಾವು ಈ ಒಂದು ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಅದರಲ್ಲಿ ಬಂದಂಥ ಕೆಲವರಿಗೆ ಬಹಳ ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳು, ಜೀವನದಲ್ಲಿ ಬಹಳ ಮೋಸ ಹೋಗಿರುವಂಥದ್ದು, ಮತ್ತು ತಂದೆ ತಾಯಿ ಮಾಡಿರುವಂಥ ಮಿಸ್ಟೇಕ್ಗಳು.
ಹ್ಞೂ ಹ್ಞೂ ಹ್ಞೂ
ಈಗ ಏನಾಗುತ್ತೆ, ಸ್ವಲ್ಪ ಒಂದು ಮಧ್ಯಮ ವರ್ಗದ ಮನೆ, ಹೆಣ್ಮಕ್ಳಿಗೆ ಕರೆಕ್ಟಾಗಿರ್ತಕ್ಕಂಥ ಒಂದು ಮದುವೆ ಮಾಡೋಕ್ಕಾಗ್ದೇ ವಯಸ್ಸಿಗೆ ತುಂಬ ಡಿಫ್ರೆನ್ಸ್ ಇರ್ತಕ್ಕಂಥವ್ರನ್ನ ಕೊಟ್ಟು ಮದುವೆ ಮಾಡಿ ಅವ್ರಿಗೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದೇನೆ ತುಂಬ ಪರದಾಟ ಆಗಿರುವಂಥ ಹೆಣ್ಮಕ್ಳು, ಮತ್ತು ಅವರು ಕೆಲವು ಪಾಪ ಏನೂ ಮಾಡೋಕ್ಕಾಗ್ದೇನೆ ಕೆಲವು ಅವರು ಈ ಸಾವಿನ ದಾರಿ ಕೂಡ ನೋಡಿಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅಂಥ ಒಂದು ಕೆಲವು ಕೇಸುಗಳೆಲ್ಲ ನಮ್ಮ ಹತ್ರ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಹಿಂಗಿರ್ಬೇಕಾದ್ರೆ ಒಂದಷ್ಟು ಜನಗಳಿಗೆ ನಾವು ಅವರ ಒಂದು ಜೀವನದಲ್ಲಿ ಒಳ್ಳೆಯ ಒಂದು ಅದ್ಭುತ ಸಾಧನೆಯನ್ನು ಮಾಡೋಕ್ಕೆ, ಒಂದು ಅವರಿಗೆ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಅನುಕೂಲ ಮಾಡೋಕ್ಕೆ ಹಲವಾರು ದೀಕ್ಷೆಗಳನ್ನ, ಜಪಗಳನ್ನ ಇವೆಲ್ಲ ಕೊಡ್ತಾ ಇರ್ತೀವಿ. ಹೀಗಿರ್ಬೇಕಾದ್ರೆ ಒಂದಷ್ಟು ಜನಗಳಿಗೆ ಒಳ್ಳೆಯ ಒಂದು ಆ ಒಂದು ನಾವು ಕೊಟ್ಟಿರ್ತಕ್ಕಂಥ ದೀಕ್ಷೆಯಲ್ಲಿ ಸಾಧನೆಯನ್ನು ಮಾಡಿ ಒಳ್ಳೆಯ ರಿಸಲ್ಟನ್ನು ತಗೊಂಡಿರ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಒಬ್ಬರನ್ನ ಇವತ್ತು ನಾವು ಮಾತಾಡ್ಸೋಣ.
ಖಂಡಿತ.
ಇವರ ಪರಿಚಯ ಮತ್ತು ಇವರ ಒಂದು ಇದು ಎಲ್ಲ ಇವರೇ ಮಾಡ್ಕೋತಾರೆ. ನಾನು ಜಾಸ್ತಿ ಜನರದ್ದು ನನ್ನ ಮೊಬೈಲಲ್ಲಿ ಸೇವ್ ಮಾಡಿ ಇಡಲ್ಲ ನಮ್ಮ ಎಲ್ಲರೂ ಕೂಡ. ಯಾಕಂದರೆ ನಾವು ಕೆಲವು ದೀಕ್ಷೆಗಳಲ್ಲಿ ತಗೊಂಡು ನಾವು ಕೆಲವು ಸಾಧನೆಗಳನ್ನ ಇನ್ನೂ ಕೂಡ ಮಾಡ್ತಾ ಇರ್ತೀವಿ, ಮತ್ತು ಕೆಲವೆಲ್ಲ ಸಿದ್ಧಿಗಳಲ್ಲಿ ಇರ್ತೀವಿ.
ಹಾಂ, ಹೌದು.
ಆದ್ದರಿಂದ ಜಾಸ್ತಿ ನಾವು ನೋಡೋಕ್ಕೆ ಹೋಗಲ್ಲ. ಕೆಲವರು ಯಾರಾದರೂ ನಮ್ಗೆ ಫೋನ್ ಮಾಡಿ ಗುರುಗಳೇ ನಮ್ಗೆ ಇಂಥ ಅದ್ಭುತ ನಡೀತು ಅಂದಾಗ ಅಂತಹ ವಿಚಾರಗಳನ್ನ ನಾವು ವೀಕ್ಷಕರಿಗೆ ಹಂಚ್ಕೋಬೇಕಾಗಿರೋದು ನಮ್ಮ ಧರ್ಮ. ಹಲೋ,
ಹಲೋ ಗುರುಗಳೇ. ಹಾ ಗುರುಗಳೇ ನಮಸ್ತೆ.
ನಮಸ್ಕಾರ. ನಮಸ್ಕಾರ. ಒಂದು ನಿಮಿಷ, ನಾನು Swadesh Media ದಲ್ಲಿದ್ದೀನಿ. ನೀವು ನನಗೆ ಫೋನ್ ಮಾಡಿ ಅನುಭವ ಹಂಚ್ಕೊಂಡಿದ್ರಲ್ಲ, ಅದು ನಮ್ಮ ವೀಕ್ಷಕರಿಗೂ ಗೊತ್ತಾಗಲಿ ಅಂತ ನಿಮಗೆ ಕಾಲ್ ಮಾಡಿದ್ವಿ.
ಹಾ ಗುರುಗಳೇ. ಹಾ ಗುರು. ಹಾ ಗುರುಗಳೇ.
ಅರವಿಂದ್ ಸರ್ ಹತ್ರ ಕೊಡ್ತೀನಿ, ಸ್ವಲ್ಪ ಅವ್ರು ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಆನ್ಸರ್ ಮಾಡಿ.
ಆಯ್ತು. ಹಾ ಗುರುಗಳೇ, ಆಯ್ತು ಗುರುಗಳೇ.
ನಮಸ್ಕಾರ ಮೇಡಮ್.
ನಮಸ್ತೆ ಗುರುಗಳೇ. ನಮಸ್ತೆ ಸರ್.
ಹಾಂ, ಆರಾಮಿದ್ದೀರಲ್ಲ?
ಹಾ ಸರ್, ಚೆನ್ನಾಗಿದ್ದೀವಿ. ನೀವು?
ನಾವು ಚೆನ್ನಾಗಿದ್ದೀವಿ.
ಹಾ ಸರ್.
ಸೊ ಈಗ ತುಂಬ ಜನಕ್ಕೆ ದೀಕ್ಷೆಗಳು ಕೊಟ್ಟವ್ರೆ ಸಂತೋಷ್ ಭಟ್ರು. ಅದರಲ್ಲಿ ಸಾಕಷ್ಟು ಜನಕ್ಕೆ ಕೆಲವು ಅನುಭವಗಳಾಗಿದ್ದಾವೆ. ಈಗ ನೀವು ದೀಕ್ಷೆ ತೊಗೊಂಡಾದ ಮೇಲೆ ನಿಮಗೆ ನಿಮ್ಮ ಜೀವನದಲ್ಲಿ ಏನು ಚೇಂಜಸ್ ಕಾಣಿಸಿದೆ, ಏನು ಅನುಭವ ನೀವು ಪಡ್ಕೊಂಡಿದ್ದೀರಾ?
ಹೌದು ಸರ್. ಹಾ ಸರ್, ಆಕ್ಚುಲಿ ನಾನ್ Swadesh Media ನಲ್ಲೇ ನಂಗೊಬ್ರು ಸರ್ ಸಜೆಸ್ಟ್ ಮಾಡಿದ್ರು ಗುರುಗಳನ್ನ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ Swadesh Media ನಲ್ಲೇ ಗುರುಗಳದೆಲ್ಲ ವಿಡಿಯೋಸ್ ನೋಡ್ದೆ.
ಓಕೆ.
ಸೊ ಅದೇ ಬೇಸ್ ಮೇಲೆ ನಾನ್ ಗುರುಗಳ ಆಫೀಸ್ಗೆ ಹೋದೆ, ಗುರುಗಳ ಹತ್ರ ಮಾತಾಡ್ದೆ.
ಹ್ಞೂ ಹ್ಞೂ
ಆಮೇಲೆ deekshe ತಗೊಂಡೆ.
ಓಕೆ.
deekshe ತಗೊಂಡ್ಮೇಲೆ ಗುರುಗಳೇ ನಂಗೆ, ಸಾರಿ ಸರ್, ನಂಗೆ ತುಂಬಾ ಒಳ್ಳೆ ಫೀಲ್ ಆಗ್ತಾ ಇದೆ.
ಹ್ಞೂ ಹ್ಞೂ
ನನ್ ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಿದೆ.
ಹ್ಞೂ
ನನ್ನ ಯೋಚನೆಗಳು, ನನ್ನ ಥಾಟ್ ಪ್ರೊಸೆಸ್ ಚೇಂಜ್ ಆಗ್ತಿದೆ.
ಓಕೆ.
ತುಂಬಾ ನೆಗೆಟಿವಿಟಿ ಇತ್ತು ನಂಗೆ, ತುಂಬಾ ಕನ್ಫ್ಯೂಷನ್ಸ್ ಇತ್ತು, ಫ್ಯೂಚರ್ ಬಗ್ಗೆ ಬಹಳ ಭಯ ಕಾಡ್ತಿತ್ತು ನಂಗೆ, ಏನೋ ಹೆಂಗೋ ಅಂತ.
ಹ್ಞೂ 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 ಹ್ಞೂ
ಮತ್ತೆ ನನ್ಗೆ ಒಂದಷ್ಟು ಚಾಲೆಂಜಸ್ ಇತ್ತು. ಏನು ಅಂದ್ರೆ ಬಿಸ್ನೆಸ್ ಅಲ್ಲಿ, ಫಿನಾನ್ಷಿಯಲಿ, ನಾನ್ ಮೆಂಟಲಿ, ಮತ್ತೆ ನನ್ನ ಫ್ಯಾಮಿಲಿನಲ್ಲಿ ನಾನು ಎಲ್ಲಾ ಆಂಗಲ್ ಅಲ್ಲೂ ನಾನು ಫಿಟ್ ಆಗಿರ್ಬೇಕು, ಮತ್ತೆ ನನ್ ಮೋಕ್ಷ ಕಂಡ್ಕೋಬೇಕು. ನಾನು ತುಂಬಾ ಆಧ್ಯಾತ್ಮಿಕಳು ನಾನು.
ಓಕೆ. ಹ್ಞೂ
ಸೊ ನನ್ನ ಆಧ್ಯಾತ್ಮಿಕ ಜೀವನನ ನಾನು ಇನ್ನೂ ಮುಂದುವರ್ಸ್ಬೇಕು ಅನ್ಕೊಂಡು ನಾನ್ deekshe ತಗೊಂಡೆ ಒಳ್ಳೆ ಉದ್ದೇಶದಿಂದ.
ಹ್ಞೂ ಹ್ಞೂ ಹ್ಞೂ
ನನ್ನಲ್ಲಿ ಬಹಳ ಒಳ್ಳೆ ಬದಲಾವಣೆಗಳು ಕಾಣಿಸ್ತಿದೆ ಸರ್.
ಹ್ಞೂ ಹ್ಞೂ
ನನ್ಗೆ ಗುರುಗಳು ಹೇಳಿದ್ರು, ಬೆಳಗ್ಗೆ ಒನ್ ಟೈಮ್ ನೀವು ಪೂಜೆ ಮಾಡ್ರಿ, ನಿಷ್ಠೆಯಿಂದ ಮಾಡ್ರಿ, ಶ್ರದ್ಧೆಯಿಂದ ಮಾಡ್ರಿ, ನಿಮ್ ತಾಯಿ ಒಲಿತಾಳೆ ಅಂತ.
ಹ್ಞೂ ಹ್ಞೂ
ನಾನಂತೂ ನನ್ ಜೀವನಕ್ಕೆ ಗುರುಗಳನ್ನ ಮತ್ತೆ ತಾಯಿನ ನನ್ನ ಲೈಫ್ ಟೈಮ್ ನಾನ್ ಗುರುಗಳನ್ನ ಅವ್ರೇನ್ ಹೇಳ್ತಾರೋ ಅವ್ರ ಮಾರ್ಗದರ್ಶನದಲ್ಲಿ ಮುಂದುವರಿಬೇಕು ಅಂತ ನಾನ್ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
ಸೂಪರ್.
ನನ್ಗೆ ತುಂಬಾ ಒಳ್ಳೆ ಬದಲಾವಣೆಗಳು ಕಾಣಿಸ್ತಿದೆ ನನ್ಗೆ ಒಳ್ಳೆ. ಆಮೇಲೆ deekshe ತಗೊಂಡ್ಮೇಲೆ ಪೂಜೆನ 2 ಟೈಮ್ಸ್ ಮಾಡ್ತಾ ಇದ್ದೀನಿ, ಮಂತ್ರಸಿದ್ಧಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಂಗೆ ಮೊದ್ಲಿಗಿಂತ ಈಗ ಚೆನ್ನಾಗಿ ಬಿಸ್ನೆಸ್ ಅಲ್ಲಿ ನನ್ಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ.
ಹ್ಞೂ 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 ಏನು ಬಿಸ್ನೆಸ್ ಮಾಡ್ತೀರಾ ನೀವು ಮೇಡಮ್?
ಮತ್ತೆ ನನ್ನ ಆತ್ಮವಿಶ್ವಾಸ, ನಂದು ಬಟ್ಟೆ ಅಂಗಡಿ ಇದೆ, ಬ್ಯೂಟಿ ಪಾರ್ಲರ್ ಇದೆ ಸರ್.
ಹ್ಞೂ ಹ್ಞೂ. Okay okay.
So ಮೊದ್ಲೆಲ್ಲ ನಂಗೆ 2000 3000 ಬಿಸ್ನೆಸ್ ಆಗೋದ್ ಕಷ್ಟ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ 10,000 10,000ದ ಮೇಲೆ
ಹ್ಞೂ. ಸೂಪರ್.
ಮಾಡ್ತಾ ಇದ್ದೀನಿ. ಹಾ, ಮಾಡ್ತಾ ಇದ್ದೀನಿ.
ಒಂದು ದಿನಕ್ಕೆ ಇದು?
ಹಾ, ಹೌದು ಹೌದು ಹೌದು.
ಸೂಪರ್ ಸೂಪರ್. ಓಕೆ.
ಮತ್ತೆ ನನ್ನಲ್ಲಿ ತುಂಬಾ ಏಕಾಗ್ರತೆ,
ಹ್ಞೂ ಹ್ಞೂ ಹ್ಞೂ
ಚಂಚಲ ಮನಸ್ಥಿತಿ ಇಲ್ಲ ಈಗ.
ಹ್ಞೂ
ಮಾನಸಿಕವಾಗಿ ತುಂಬಾ ಒಳ್ಳೆ ಡಿಸಿಷನ್ಸ್ ತಗೋತಾ ಇದ್ದೀನಿ. ಅಂದ್ರೆ ತುಂಬಾ ಪಾಸಿಟಿವ್ ಆಗಿ ಥಿಂಕ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ. ಒಳ್ಳೆಯದಾಯಿತು.
ಸೊ ನನ್ನ ಪಾಸಿಟಿವಿಟಿ ನನ್ನ ಗುಡ್ ಡಿಸಿಷನ್ ತಗೊಳಕ್ಕೆ ಪ್ರೇರೇಪಣೆ.
ಹ್ಞೂ
ಮತ್ತೆ ಗುರುಗಳ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದ್ದೀನಿ. ತಾಯಿ ಆಶೀರ್ವಾದನ ನಾನು ತುಂಬಾ ಪ್ರಾರ್ಥಿಸ್ತೀನಿ.
ಹ್ಞೂ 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 ಹ್ಞೂ
ನನ್ನ ಫ್ಯೂಚರ್ ಅಲ್ಲಿ ನಾನು ಇನ್ನೂ ಗುರುಗಳ ಕಡೆ ಏನೇನ್ deekshe, ಅವ್ರ ಶಕ್ತಿ ಏನು, ಅವ್ರ ಜ್ಞಾನ ಎಂತದ್ದು, ಅದನ್ನೆಲ್ಲಾನು ಗುರುಗಳಿಂದ ನಾನ್ ಪಡ್ಕೊಳ್ಳೋಕೆ ಅಷ್ಟೇ ಬದ್ಧಳಾಗಿ ನಾನು ತಾಯಿನ ಪೂಜಿಸ್ತೀನಿ, ಗುರುಗಳನ್ನ ಗೌರವಿಸ್ತೀನಿ.
ಹ್ಞೂ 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 ಹ್ಞೂ.
ದೈವನೇ ನನ್ ಗುರು ಅನ್ಕೊಂಡಿದೀನಿ ನಾನು. ನಂಗೆ ತುಂಬಾ ಒಳ್ಳೆ ಬದಲಾವಣೆಗಳು ಕಾಣಿಸ್ತಿದೆ ಸರ್.
ಓಕೆ, ಅಂದರೆ ಈಗ ನಿಮ್ಮ ಬಿಸ್ನೆಸ್ಸು ಎಷ್ಟು ವರ್ಷದಿಂದ ಇದೆ? ನಿಮ್ಮ ಬಿಸ್ನೆಸ್ಸು ಶುರುವಾಗಿ ಎಷ್ಟು ವರ್ಷ ಆಯಿತು ನೀವು ಬಿಸ್ನೆಸ್ ಮಾಡೋಕ್ಕೆ ಶುರು ಮಾಡಿ?
ನಂದೀಗ 7 ವರ್ಷ ಆಯ್ತು ಸರ್, 7 ವರ್ಷ ಆಯ್ತು.
ಸೊ 7 ವರ್ಷದಿಂದ ಆಗದೆ ಇರೋ ಚೇಂಜಸ್ಸು ಈಗ ಒಂದು deekshe ಆದಮೇಲೆ ನಿಮ್ಮ ಜೀವನದಲ್ಲಿ ತುಂಬ ಇದು ಡೆವಲಪ್ಮೆಂಟ್ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹಾ, ಹೌದು ಹೌದು.
ಓಕೆ. ಹಾಂ.
ನಾನು ಮೊದ್ಲು ಸರ್ ನನ್ನಲ್ಲಿ ಆಗಿರೋ ಬದಲಾವಣೆಗಳನ್ನ ನಾನ್ ಗುರುತಿಸ್ತಾ ಬಂದೆ. ಮೊದ್ಲು ನಂಗೆ ಬಿಸ್ನೆಸ್ ಕಸ್ಟಮರ್ಸ್ ಬರ್ತಿದ್ರು, ಬಟ್ ನನ್ನಲ್ಲಿ ಆ ಕನ್ಸಿಸ್ಟೆನ್ಸಿ ಇರ್ಲಿಲ್ಲ.
ಹ್ಞೂ ಹ್ಞೂ.
ನನ್ ಜನರ ಜೊತೆ ಹೆಂಗ್ ವರ್ತಿಸ್ಬೇಕು, ನಾನ್ ತುಂಬಾ ಬೇಗ ಸಿಟ್ಟಿಗೆ ಹೇಳ್ತಿದ್ದೆ.
ಓಕೆ.
ನನ್ನಲ್ಲಿ ಅಷ್ಟೊಂದು ನಾನ್ ಹೆಂಗೆ ಬಿಸ್ನೆಸ್ ಮಾಡೋದ್ರಲ್ಲಿ ನಾನ್ ಏನೇನ್ ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೋಬೇಕು ಅನ್ನೋ ನಾಲೆಜ್ ನಂಗಿರ್ಲಿಲ್ಲ. ಬಟ್ deekshe ತಗೊಂಡ್ಮೇಲೆ ನನ್ ಮನ್ಸಲ್ಲಿ ಇರೋ ಗೊಂದಲಗಳು ಕ್ಲಿಯರ್ ಆಗ್ತಾ ಆಗ್ತಾ ನನ್ನಲ್ಲಿ ಒಂದ್ ಸ್ಪಷ್ಟತೆ ಬರ್ತಾ ಇದೆ.
ಹ್ಞೂ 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 ಹ್ಞೂ.
ನನ್ ಕಾನ್ಫಿಡೆನ್ಸ್ ಬರ್ತಾ ಇದೆ. ನಾನು ಯಾವ ಪರಿಸ್ಥಿತಿಗೆ ಯಾವ ವ್ಯಕ್ತಿಗಳ ಜೊತೆಗೆ ಹೆಂಗ್ ವರ್ತಿಸ್ಬೇಕು, ನಾನ್ ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅಂತ ನಂಗೆ ತಿಳಿತಾ ಬರ್ತಾ ಇದೆ. ಅಂದ್ರೆ ನನ್ನ ಯೋಚನೆಗಳು ತಿಳಿ ಆಗ್ತಾ ಇದೆ. ಸೊ ನನ್ನ ಯೋಚನೆಗಳು ತಿಳಿ ಆಗ್ತಾ ಆಗ್ತಾ ನನ್ನಲ್ಲಿ ಸ್ಪಷ್ಟತೆ ಬರ್ತಾ ಇದೆ.
ಓಕೆ ಓಕೆ. ಹ್ಞೂ
ಯಾವ ವ್ಯಕ್ತಿ ಜೊತೆ ನಾನ್ ಹೆಂಗ್ ವ್ಯವಹರಿಸ್ಬೇಕು, ನಾನು ನನ್ ಪ್ರಾಡಕ್ಟ್ ನ ಸೇಲ್ ಮಾಡ್ತಾ ಇದ್ದಾಗ ನಾನು ಎಷ್ಟು ಕಾನ್ಫಿಡೆಂಟ್ ಆಗಿರ್ಬೇಕು, ಮತ್ತೆ ನಾನ್ ಜನರನ್ನ ಹೆಂಗ್ ಅಟ್ರಾಕ್ಟ್ ಮಾಡ್ಬೇಕು ಅಂತ ನನ್ಗೆ ಗೊತ್ತಾಗ್ತಾ ಇದೆ.
ಹ್ಞೂ.
ಸೊ ನನ್ನ ಆ ಸ್ಪಷ್ಟತೆ ನನ್ನ ಬಿಸ್ನೆಸ್ ಡೆವಲಪ್ ಮಾಡ್ತಾ ಇದೆ.
ಓಕೆ, ಸೂಪರ್. ಹ್ಞೂ
ತಾಯಿ ನನ್ನಲ್ಲಿ ಆ ಶಕ್ತಿ ಕೊಟ್ಟು ನನ್ನ ಯೋಚನೆ ಮಾಡೋ ರೀತಿನ ಬದಲಾಯಿಸಿ ನನ್ನ ಈ ರೀತಿ ಮುಂದುವರಿಸ್ತಾ ಇದ್ದಾಳೆ ಅನ್ನೋ ಆತ್ಮವಿಶ್ವಾಸ ನಂದು.
ಹ್ಞೂ. ತುಂಬ ಒಳ್ಳೆಯದಾಯಿತು.
ಸೊ ನಾನು ಗುರುಗಳಿಗೆ ತುಂಬಾ ಆಭಾರಿ.
ಹ್ಞೂ ಹ್ಞೂ.
ನನ್ ಜೀವನ ಪರ್ಯಂತಾನು ಅವ್ರಿಗೆ ನಾನು ಕೃತಜ್ಞಳಾಗಿರ್ತೀನಿ. ಇದ್ರ ಜೊತೆಗೆ ನನ್ನ ರಕ್ಷಣೆ, ಮತ್ತೆ ನನ್ ಮಕ್ಳಿಗೆ ಒಳ್ಳೆ ಭವಿಷ್ಯ ಕಟ್ಕೊಡೋ ಕನ್ಸು ನಂದು.
ತುಂಬ ಒಳ್ಳೆಯ ಅನುಭವ ಆಗೈತೆ. ಹ್ಞೂ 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 ಹ್ಞೂ
ಇಷ್ಟಲ್ದೆ ನಾನ್ ಸಮಾಜ ಸೇವೆಯಲ್ಲಿ ನನ್ನನ್ನು ತೊಡಗಿಸ್ಕೋಬೇಕು, ನನ್ಗೆ ಗೋಶಾಲೆ ಮಾಡ್ಬೇಕು ಅಂತ ಇದೆ.
ಹ್ಞೂ.
ಮತ್ತೆ ಒಂದು ಅನಾಥ ಮಕ್ಳಿಗೆ, ನಾನ್ ಬರೀ ನನ್ನ ಫ್ಯಾಮಿಲಿಗೋಸ್ಕರ ಬದುಕೋದು ಜೀವನ ಅಲ್ಲ, ಒಂದಷ್ಟು ಅನಾಥ ಮಕ್ಕಳಿಗೆ ನಾನು ಏನೋ ಒಂದು ಶಿಕ್ಷಣದ ವ್ಯವಸ್ಥೆ, ಒಂದಷ್ಟು ತಾಯಿ ತಂದೆ ಇಲ್ಲೇ ಇರೋ ಮಕ್ಕಳನ್ನ ನಾನ್ ಸಾಕ್ಬೇಕು ಅನ್ನೋದ್ ನನ್ ಕನ್ಸಿದೆ.
ಒಳ್ಳೆ ಉದ್ದೇಶ. ಹ್ಞೂ ಹ್ಞೂ ಹ್ಞೂ
ಗುರುಗಳ ಹತ್ರ ಈ ವಿಷಯನ ಶೇರ್ ಮಾಡ್ದೆ.
ಹ್ಞೂ
ಆಯ್ತಮ್ಮ, ನೀವ್ ಮಾಡ್ತಾ ಹೋಗಿ, ನೀವ್ ಏನ್ ಕೇಳ್ತೀರೋ ಅದನ್ನೆಲ್ಲಾ ಶಕ್ತಿ ಕೊಡ್ತಾಳೆ ತಾಯಿ ನಿಮ್ಗೆ ಅಂತ ಹೇಳಿದ್ರು. ಸೊ ನನ್ ಗುರುಗಳ ಮಾರ್ಗದರ್ಶನ ಮತ್ತೆ ಅವ್ರ ಆಶೀರ್ವಾದದಿಂದ ನಾನ್ ಮುಂದುವರಕ್ ಇಷ್ಟಪಡ್ತೀನಿ.
ಹ್ಞೂ. ಸೂಪರ್.
ನನ್ಗೀಗ ನನ್ deekshe ತಗೊಂಡ್ಮೇಲೆ ಗುರುಗಳೇ, ನನ್ ದೇಶಿ ಹಸುಗಳನ್ನ ನಾನ್ ಗೋಶಾಲೆ ಮಾಡ್ಬೇಕನ್ನೋದ್ ನನ್ ಕನ್ಸು.
ಹ್ಞೂ ಹ್ಞೂ
ಅದು ನನ್ಗೆ ಹೆಂಗೆ ಕನೆಕ್ಟ್ ಆಗ್ತಾ ಇದೆ ಅಂದ್ರೆ, ನಾನು ಪ್ರತಿ ದಿನ ಒಂದ್ ಎರಡು ಹಸುಗಳನ್ನ ಅಥವಾ ಒಂದೆರಡು ಎತ್ತುಗಳನ್ನ, ನನ್ಗದ್ ಮೊದ್ಲೆಲ್ಲ ಕಾಣಿಸ್ತಿರ್ಲಿಲ್ಲ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಈಗೀಗ ನಂಗ್ ತುಂಬಾ ಅದೇ ಕನೆಕ್ಟ್, ನನ್ನ ವೈಬ್ರೇಷನ್ಸ್ ಎಲ್ಲ ನಂಗ್ ಅದೇ ಚೆನ್ನಾಗ್ ಕನೆಕ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನನ್ ಗೋಶಾಲೆ ಮಾಡೋ ನನ್ ಕನ್ಸು, ನಾನ್ ಸಕ್ಸಸ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ ನಂಗೀಗ.
ಹ್ಞೂ.
ನನ್ ಬರೀ ದೇಶಿ ಹಸುಗಳನ್ನ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಂಗೆ ಆರ್ಟ್ ಆಫ್ ಲಿವಿಂಗ್ ಅವ್ರ ಕಡೆಯಿಂದ ಒಂದ್ ಕಾಲ್ ಬಂತು ಇತ್ತೀಚೆಗೆ, ನಿನ್ನೆ ಬಂದಿದ್ದು ಇದು ಆಕ್ಚುಲಿ.
ಓಕೆ. ಹ್ಞೂ
ನಿಮ್ಗೆ YLTP course ಮಾಡಿದ್ದೆ ಸರ್ ನಾನ್ ಮೊದ್ಲು. ಸೊ ನಿಮ್ಗೆ YLTP training ಮಾಡ್ಕೊಂಡಿರಾ, ನಿಮ್ಗೆ ಟೀಚರ್ ಜಾಬ್ ನ ಅಪರ್ಚುನಿಟಿ ಬಂದಿದೆ, ನೀವು ಆಕ್ಸೆಪ್ಟ್ ಮಾಡ್ತೀರಾ ಅಂತ ಕೇಳಿದ್ರು ನಿನ್ನೆ.
ಹ್ಞೂ ಹ್ಞೂ
ಸೊ ನನ್ಗೆ ತುಂಬಾ ಖುಷಿ ಕೊಟ್ಟಿದ್ ವಿಚಾರ, ನನ್ನ ಆಧ್ಯಾತ್ಮಿಕ ಪ್ರಗತಿನ ಹೆಚ್ಚಿಸ್ತಾ ಇದೆ ಅನ್ನೋ ಇದೆಲ್ಲ ನನ್ ದೀಕ್ಷೆಯಿಂದ ಸಾಧ್ಯವಾಗಿದ್ದು ಅನ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಪ್ರಾಪರ್ ನೀವು ಯಾವ ಊರವರು ಮೇಡಮ್?
ನಮ್ದು ಹಂಸಭಾವಿ ಸರ್,
ಎಲ್ಲಿ?
ಹಾವೇರಿ ಸರ್, ಹಾವೇರಿ.
ಹಾವೇರಿ. ಹಾವೇರಿ. ಸೊ ಅಲ್ಲಿ ಆ ಭಾಗದಲ್ಲೇ ನೀವು ಗೋಶಾಲೆ, ಅನಾಥಾಶ್ರಮ ಇವೆಲ್ಲ ಮಾಡೋ ಒಂದು ಕನಸು ಕಂಡಿದ್ದೀರ.
ಹ್ಮ್ ಹ್ಮ್ ಹೌದು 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 ಹೌದು. ಮತ್ತೆ ನೀವೇನೇ ಮಾಡಿದ್ರು ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವಾಗ್ಲೂ ನನ್ನ ಆಶೀರ್ವಾದ ಇರುತ್ತೆ, ನನ್ ಸಹಕಾರನೂ ಮಾಡ್ತೀನಿ ಅಂತ ಗುರುಗಳು ಆತ್ಮವಿಶ್ವಾಸ ತುಂಬಿದ್ರು. ಸೊ ಅದೇ ವಿಶ್ವಾಸದ ಮೇಲೆ ನನ್ ಕನ್ಸುಗಳನ್ನೆಲ್ಲ ನನ್ಸ್ ಮಾಡಕ್ಕೆ ನನ್ ಗುರುಗಳ ಸಹಾಯ ಮತ್ತೆ ಅವ್ರ ಆಶೀರ್ವಾದ ಇರುತ್ತೆ ಅನ್ನೋ ನಂಬಿಕೆಯಲ್ಲಿದ್ದೀನಿ.
ಒಳ್ಳೇದಾಗಲಿ. ಹ್ಞೂ ಹ್ಞೂ. ತುಂಬ ಒಳ್ಳೆಯ ಅನುಭವಗಳು, ತುಂಬ ಮಿರಾಕಲ್ಗಳೇ ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವೆ.
ಹೌದು ಹೌದು ಹೌದು, ಸತ್ಯ ಸತ್ಯ ಸರ್.
ಸೊ ಒಂದು deekshe ಅಂದರೆ
ನಂಗೆ ತಾಯಿ ಜೊತೆ ನನ್ ಕನ್ಸಲ್ಲಿ ಆಮೇಲೆ ಏನೇನೋ ಒಳ್ಳೊಳ್ಳೆ ಚೇಂಜಸ್ ಕಾಣಿಸ್ತಾ ಇದೆ ಗುರುಗಳೇ.
ಅಂದರೆ ಬದಲಾಯಿತು, ಜೀವನ ಬದಲಾಯಿತು ನಿಮ್ಮದು.
ಹಾ, ಖಂಡಿತ ಅದಂತೂ ಸತ್ಯ.
ಸೊ deekshe ಸುಮಾರು ಜನಕ್ಕೆ ಅಂದರೆ ಒಂದೊಂದು ದೀಕ್ಷೆಗಳು ಅವರು ಕೊಟ್ಟಾದ ಮೇಲೆ ಅದನ್ನು ತೊಗೊಂಡವರು ಕೂಡ ಅಷ್ಟೇ ಒಂದು ಶ್ರದ್ಧೆ, ನಿಷ್ಠೆ, ಆ ನಿಯಮಗಳೇನಿದ್ದಾವೆ ಅವುಗಳನ್ನ ನಿಷ್ಠೆಯಿಂದ ಮಾಡಿದಾಗ ಸೊ ರಿಸಲ್ಟ್ಗಳಿರ್ತವೆ.
ಇನ್ನು ತುಂಬಾ ನಿರೀಕ್ಷೆಗಳಿದೆ. ಹೌದು, ಬದ್ಧತೆ ಬೇಕು ಸರ್, ನಮ್ಮಲ್ಲಿ ಆ ಬದ್ಧತೆ ಬೇಕು.
ಹ್ಞೂ
ನಾನ್ deekshe ತಗೊಂಡು ಅಷ್ಟೇ ಬದ್ಧಳಾಗಿರ್ಬೇಕು ನಾನ್ ತಾಯಿಗೆ, ಮತ್ತೆ ಎಮೋಷನಲಿ ನಾನ್ ಕನೆಕ್ಟ್ ಆಗ್ಬೇಕು ಅಂದ್ರ ಖಂಡಿತ ನಮ್ಗದು ಒಲಿತಾಳೆ ತಾಯಿ.
ಹ್ಞೂ. ಹೌದು. ಹ್ಞೂ ಹ್ಞೂ. ಓಕೆ ಓಕೆ, ತುಂಬ ಒಳ್ಳೆಯ ಅನುಭವ. ನೀವು ನಮ್ಮ
ಗುರುಗಳಲ್ಲಿ ಅಂತ ಒಂದು ಅದ್ಭುತ ಶಕ್ತಿ ಇದೆ.
ವೀಕ್ಷಕರ ಮುಂದೆ ಈ ಥರದ್ದೊಂದು ಒಳ್ಳೆಯ ಮಿರಕಲ್ ವಿಚಾರಗಳನ್ನ ನೀವು ಹೇಳಿದ್ದೀರಾ.
ಹೌದು ಸರ್, ನಾನೇನ್ ಹೇಳ್ತೀನಿ, ನಂದು deekshe ತಗೊಳ್ಳೋ ಅಂತ ಆಧ್ಯಾತ್ಮ ಜೀವಿಗಳಿಗೆ ನಂದು ಒಂದು ಪರ್ಸನಲ್ ಸಜೆಷನ್ ಏನಂದ್ರೆ, ಮನುಷ್ಯ ತನ್ನ ಆಸೆ, ಕನ್ಸು ಮತ್ತೆ ಗುರಿಗಳನ್ನ ರೀಚ್ ಆಗ್ಬೇಕು ಅಂದ್ರೆ, ಮತ್ತೆ ತನ್ ಭವಿಷ್ಯನ ಕೇಳ್ಕೊಂಡು ಬೇರೆಯವ್ರನ್ನ ಅರಸ್ಕೊಂಡು ಹೋಗೋದಕ್ಕಿಂತ ತನ್ನ ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಳೋಕೆ ಮನುಷ್ಯನ್ಗೆ ಎಲ್ಲಾ ಶಕ್ತಿ ಉಂಟು.
ಸೊ ಇದು ತುಂಬ ಹ್ಞೂ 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 ಹ್ಞೂ
ನಮ್ ಮನ್ಸಿಗೆ ಆ ಮನೋಬಲ ಇದೆ, ಅದನ್ನ ನಾವು ಕಂಡ್ಕೋಬೇಕು.
ಹ್ಞೂ ಹ್ಞೂ
ಮತ್ತೆ ಅಷ್ಟೇ ನಿಶ್ಚಯ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಾನು ತಾಯಿನ ಪೂಜೆ ಮಾಡಿದ್ರೆ ಅವಳು ಖಂಡಿತ ನನ್ಗೆ ಆಶೀರ್ವಾದ ಮಾಡ್ತಾಳೆ ಅನ್ನೋದು ನನ್ನ ವಿಶ್ವಾಸ.
ಹ್ಞೂ ಹ್ಞೂ. ಸೊ ಅದನ್ನು ತಿಳಿಸೋದಕ್ಕೆ ಒಬ್ಬರು ಗುರುಗಳು ಅವಶ್ಯಕತೆ ಇದೆ.
ನಾನು deekshe ತಗೊಳ್ಳೋ ಹಾ ಹೌದು ಸರ್.
ಹ್ಞೂ
ಗುರು ಇಲ್ದೆ, ಗುರು ಸರ್, ಗುರುನ್ ಮಾರ್ಗದರ್ಶನ ಇಲ್ದೆ ಏನ್ ಮಾಡಿದ್ರು ವ್ಯರ್ಥಾನೆ.
ಹ್ಞೂ. ತುಂಬ ಒಳ್ಳೆಯ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ದೀರಾ.
ಅಲ್ಲಿ ಸ್ಪಷ್ಟತೆ ಇರಲ್ಲ. ಸ್ಪಷ್ಟತೆ ಇಲ್ಲದ ಆತ್ಮವಿಶ್ವಾಸ ಸರ್ ಅದು. ಒಬ್ಬ ಗುರು ಇಲ್ದೆ ನಾನು ಏನೇ ಮಾಡಿದ್ರು ಪರಿಪೂರ್ಣತೆ ಇರಲ್ಲ ಅಲ್ಲಿ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ನಮ್ಗೆ ಇರೋದ್ ನಾಲೆಡ್ಜ್ ಹೆಂಗಿರುತ್ತೆ ಅಂದ್ರೆ ಅದು ಸ್ಪಷ್ಟತೆ ಇಲ್ದೆ ಇರೋ ಆತ್ಮವಿಶ್ವಾಸ.
ಹ್ಞೂ
ಬಟ್ ಒಬ್ಬ ಗುರುವಿನ ಮಾರ್ಗದರ್ಶನದಲ್ಲಿ ನಾನು ಮುಂದುವರೆದಾಗ ನನ್ನ ಗುರುವಿನ ಹೆಂಗ ತಾಯಿ ಹೆಂಗೋ ಒಬ್ಬ ಮನುಷ್ಯನ ಒಂದು ಮಗುವಿಗೆ ಹಂಗೆ ಗುರು.
ಹ್ಞೂ ಹ್ಞೂ ಹ್ಞೂ. ತುಂಬ ಒಳ್ಳೆ ವಿಚಾರಗಳು ಹೇಳ್ತಾ ಇದ್ದೀರಾ ಮೇಡಮ್. ಹಾಂ, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ತಮಗೆ.
ಹೌದು ಸರ್, ಹೌದು ಹೌದು.
ನಮಸ್ಕಾರ madam.
Thank you sir, thank you, thank you.
ನಮಸ್ಕಾರ. So ತುಂಬ ಅವರು ಹೇಳ್ತಾನೆ ಇದ್ದರು, ಸಾಕಷ್ಟು ಅನುಭವ ಅವ್ರಿಗಾಗಿದೆ.
<laughs> ಹೌದು ಹೌದು, ಅವ್ರಿಗೆ ಒಂಥರ ಮಿರಾಕಲ್ ಅನಿಸ್ಬಿಟ್ಟಿದೆ.
ತುಂಬ ವಿಚಾರಗಳು ಅವ್ರದ್ದು ಏನೇನೋ ನಡೆದೈತೆ ಜೀವನದಲ್ಲಿ.
ಅಂದರೆ ಅವರು ಹೌದು ಜೀವನದಲ್ಲಿ ತುಂಬ ನೊಂದ್ಬಿಟ್ಟಿದ್ರು ಅವರು.
ಸೊ
ಅವ್ರು ನನ್ನ ಹತ್ರ ಬರ್ಬೇಕಾದ್ರೆ ತುಂಬ ಕಣ್ಣೀರು ಹಾಕ್ಕೊಂಡು ಈ ಜೀವನನೇ ಬೇಡ ನನಗೆ.
ಹಾಂ ಹ್ಞೂ ಹ್ಞೂ
ಅವ್ರು ಮೋಸಗಳಾಗಿರೋದು ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಲೆವೆಲಲ್ಲಿ ಮೋಸ ಆಗಿದೆ.
ಓಕೆ.
ಹೇಳಬೇಕು ಅಂತ ಹೇಳಿದ್ರೆ ಯಾರು ನಮ್ಮನ್ನು ಭೇಟಿ ಮಾಡಿಸ್ತೀನಿ ಅಂತ ಯಾರು ಮಧ್ಯದಲ್ಲಿ ನಿಂತಿದ್ರು ಅವ್ರ ಕಡೆನೂ ಮೋಸ ಆಗೋಯ್ತು ಲಾಸ್ಟಿಗೆ. ಅಷ್ಟು ದೊಡ್ಡ ದೊಡ್ಡ ಮೋಸಗಳು. ಯಾಕಂದರೆ ನಂಬುವಂಥ ಪಾಪ ಏನಂದರೆ ಅವ್ರಿಗೆ ಒಂದು ಒಳ್ಳೆಯ ಒಂದು ಆಶ್ರಯ ಒಂದು ಇದು ಇರಲ್ಲ ಅಂದಾಗ ಸೊ ಈ ಥರದ್ದೆಲ್ಲ ಸಮಸ್ಯೆಗಳಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸೊ ಇವ್ರೇನು ಅಂದರೆ ನಾನು ಇಲ್ಲ, ನಾನು ಎಷ್ಟೇ ಏನೇ ಆದರೂ ಕೂಡ ನಾನು ಆಧ್ಯಾತ್ಮಿಕ ದಾರಿಯಲ್ಲೇ ನಡಿಬೇಕು, ನನ್ನ ಜೀವನದಲ್ಲಿ ಒಳ್ಳೆಯ ಒಂದು ಮಟ್ಟದಲ್ಲಿ ನಾವು ಬೆಳಿಬೇಕು ಅಂತಕ್ಕಂಥದ್ದು ಬಹಳ ವಿಶ್ವಾಸ ಇತ್ತು ಇವರಿಗೆ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಆ ವಿಶ್ವಾಸ ಏನಾಯಿತು ಅಂದರೆ ಇದನ್ನು ನಾವು ಕರೆಕ್ಟಾಗಿ ಇವ್ರನ್ನ ಒಂದು ಮಾಡಿಫೈ ಮಾಡಿಬಿಟ್ರೆ ಜೀವನದಲ್ಲಿ ಇವರು ಒಳ್ಳೆಯ ಒಂದು ಮಟ್ಟಕ್ಕೆ ರೀಚ್ ಆಗ್ತಾರೆ ಅಂಥೇಳಿ ನಾನು ಏನು ಮಾಡಿದೆ ಅವರಿಗೆ, ಯಕ್ಷಿಣಿ ಹಿ ಲೋಕಮಾತರ ಅಂತ ನಾನು ಯಕ್ಷಿಣಿ ಆರಾಧಕನಾದ್ರಿಂದ ಆ ಯಕ್ಷಿಣಿ ಒಂದು ದೀಕ್ಷೆಯನ್ನು ಅವರಿಗೆ ಕೊಟ್ಟೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಅವರಿಗೆ ನಾನು ಯಾವುದೇ ಒಂದು ಹಣದ ಆಮಿಷ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲದೇ ಪರಿಪೂರ್ಣವಾಗಿ ನೀವು ನಿಮ್ಮ ಒಂದು ಸೇವೆಯನ್ನು ಜನಗಳಿಗೆ, ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಅಭಿವೃದ್ಧಿ ಫಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಜನಗಳಿಗೆ ಮಾಡಿ, ಇದೆಲ್ಲ ನೀವು ಮಾಡೋದಿದ್ದರೆ ನಾನು ಖಂಡಿತವಾಗ್ಲೂ ಕೊಡ್ತೀನಿ ಅಂದರೆ ಅವರು ಅದಕ್ಕೆ ಪೂರಕವಾಗಿ ಅವರು ಕೂಡ ಅದನ್ನೇ ನಮಗೆ ಹೇಳ್ತಾಯಿದ್ರು.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ.
ನೀವೆಲ್ಲ ಕೇಳಿದ್ರಿ. ಸೊ ಹಾಗಾಗಿ ಇದು ಏನಾಗುತ್ತೆ ಅಂದರೆ ಪಾಪ ತುಂಬ ನೊಂದ್ಕೊಂಡಿರ್ತಕ್ಕಂಥವ್ರಿಗೆ ಒಂದು ಗುರುವಿನ ಒಂದು ಮಾರ್ಗದರ್ಶನ ಬೇಕಾಗತ್ತೆ.
ಹೌದು. ಸೊ ಅವ್ರಿಗೆ ಯಾಕಂದರೆ ಒಂದು ದೀಕ್ಷೆಯಿಂದ ಅವರು ಇಡೀ ಜೀವನ ನಂದು ಚೇಂಜಸ್ ಆಗಿದೆ ಅಂತ ಅವರು ಓಪನ್ ಆಗಿ ಜೋರಾಗಿ ಹೇಳ್ತಾವ್ರೆ.
ಹೌದು, ಖಂಡಿತ.
ಏನೆಲ್ಲೋ ಒಂದು ಅಂದರೆ ಅವರು ಬಿಸ್ನೆಸ್ಸಲ್ಲಿ ಕೂಡ ಡೆವಲಪ್ಮೆಂಟು, ಜೀವನದಲ್ಲೂ ಸಾಕಷ್ಟು ಚೇಂಜಸ್ಸು.
ಹೌದು,
ಸೊ ಇವೆಲ್ಲ ಅವ್ರಿಗೆ ಸಿಕ್ಕಿದೆ. ಸೊ ಆ ಒಂದು ವಿಶ್ವಾಸ,
ಖಂಡಿತ ಆ ಯಕ್ಷಿಣಿ ದಯೆಯಿಂದ ಎಲ್ಲ ಒಂದು ಅನುಕೂಲ ಆಗಿದೆ ಅವರಿಗೆ, ಆಗ್ತಾನೂ ಇದೆ, ಆಗ್ತಾನೂ ಇದೆ, ಚೆನ್ನಾಗಿ ಬೆಳೀತಾರೆ.
ತಾಯಿ ಆಶೀರ್ವಾದ ಸಿಕ್ಕಿದೆ ಅವ್ರಿಗೆ. ಸೊ ಬೆಳೀತಾವ್ರೆ.
ಈಗ ನಾವು ಇವತ್ತಿನ ದಿವಸ ಸುಮಾರು ಒಂದು 15 ವರ್ಷದ ಹಿಂದೆ ಕೊಟ್ಟಿರ್ತಕ್ಕಂಥ deekshe ಇವತ್ತಿನ ದಿವಸ ಅವರು ಕೋಟ್ಯಾಧಿಪತಿಗಳಾಗಿದ್ದಾರೆ, ರಾಜಕೀಯದಲ್ಲಿದ್ದಾರೆ ಅವರು.
ಹ್ಞೂ.
ಅವ್ರ ಹೆಸರುಗಳನ್ನ ಹೇಳಲಿಕ್ಕಾಗಲ್ಲ ನಾನು ಮೀಡಿಯಾದಲ್ಲಿ.
ಸೊ ಇನ್ನೂ ತುಂಬ ಬೇರೆ ಜನ, ಬೇರೆಯವರು.
ರಾಜಕೀಯದಲ್ಲಿ ಇದ್ದಾರೆ ಅವರು, ಅಂಥ ಒಂದು ಒಳ್ಳೆಯ ಒಂದು ಶ್ರೇಷ್ಠ ಮಟ್ಟಕ್ಕೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ನೆನ್ನೆ ಕೂಡ ಒಬ್ಬರು ಲೇಡೀಸು DC ಒಬ್ಬರು ಫೋನ್ ಮಾಡಿದರು ನನಗೆ.
ಹ್ಞೂ ಹ್ಞೂ
ಅವರು ಕೂಡ ಅಷ್ಟೇ ನಮ್ಮ ಶಿಷ್ಯಂದಿರಾಗಿ ಬಂದು ನನ್ನ ಹತ್ರ ಕಲ್ತ್ಕೊಂಡು ನಾನು ಕೊಟ್ಟಿರ್ತಕ್ಕಂಥ ದೀಕ್ಷೆಯನ್ನು ತಗೊಂಡು ಆ ಯಕ್ಷಿಣಿ ಸಿದ್ಧಿಯನ್ನು ಮಾಡಿ ಇವತ್ತಿನ ದಿವಸ ಆ ಒಂದು ಒಳ್ಳೆಯ ಸ್ಥಾನದಲ್ಲಿ ಒಂದು ಮಹಿಳೆ DC ಆಗಬೇಕು ಅಂದರೆ ಒಂದು ಬಹಳ ಕಷ್ಟ ಈ ಒಂದು ಸಮಾಜದಲ್ಲಿ.
ಹ್ಞೂ ಹ್ಞೂ. ಶ್ರಮ ಶ್ರಮ ಐತೆ, ಶ್ರಮ ಐತೆ.
ಸೊ ಆಗಿದ್ದಾರೆ. ಹಾಗಾಗಿ ನನಗೆ ಅದೆಲ್ಲ ನೋಡ್ತಾ ಇದ್ದರೆ ಬಹಳ ಖುಷಿಯಾಗತ್ತೆ. ಇನ್ನೂ ಒಂದಷ್ಟು ಜನಕ್ಕೆ ಇದೆಲ್ಲ ಕೊಡಬೇಕು, ಒಂದು ಒಳ್ಳೆಯ ಒಂದು ಮಟ್ಟಕ್ಕೆ ಜನಗಳನ್ನ.
ಹ್ಞೂ.
ಯಾಕಂದರೆ ಇವತ್ತು ಅಜ್ಞಾನ ಅನ್ನೋದು ತುಂಬ ಜಾಸ್ತಿ ಆಗೋಗಿದೆ ಎಲ್ಲಿ ನೋಡಿದ್ರು.
ಸೊ ತುಂಬ ಇದೆ.
ಸೊ ಅದನ್ನು ಜ್ಞಾನದ ಕಡೆಗೆ ಅವ್ರು ಕರ್ಕೊಂಡು ಹೋಗ್ಬೇಕು ಅಂದರೆ ನಮ್ಮ ಒಂದು ಒಳ್ಳೆಯ ಒಂದು ಭಕ್ತಿ ಮಾರ್ಗನೇ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಅಂತ.
ಸೊ ಸಮಾಜಕ್ಕೂ ಒಳ್ಳೆಯದು, ಲೋಕ ಕಲ್ಯಾಣ ಆಗೋ ಒಂದಷ್ಟು ಎಲ್ಲ ಲಕ್ಷಣಗಳಿರ್ತಾವೆ ಅದರಿಂದ.
ಹೌದು, ಹ್ಞೂ, ಹೌದು, ಖಂಡಿತ.
ಸೊ ವೀಕ್ಷಕರೇ, ಈಗ ಯಾಕಂದರೆ santhosh bhat ರು ಸಾಕಷ್ಟು ಜನಕ್ಕೆ ದೀಕ್ಷೆಗಳು ಕೊಟ್ಟಿದ್ದಾರೆ, ಕೆಲವೊಂದಷ್ಟು ವಿದ್ಯೆಗಳನ್ನ ದಾನ ಮಾಡಿದ್ದಾರೆ.
ಹ್ಞೂ
ದಾನ ಅಂದರೆ ಅವ್ರು ತಿಳಿಸಿಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯಾವ ಥರ ಮಾಡ್ಕೊಬೇಕು, ಕಲಿಬೇಕು ಅಂತ.
ಹ್ಞೂ
ಸೊ ಆ ಥರ ಒಬ್ಬರು deekshe ಪಡೆದವರು ಸ್ವತಃ ಅವರು ಅವ್ರ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗೈತೆ ಅನ್ನೋದನ್ನು ನಿಮ್ಮ ಮುಂದೆ ಇವತ್ತು ಶೇರ್ ಮಾಡವ್ರೆ. ಸೊ ಈ ಒಂದು ವಿಚಾರನ, ಯಾಕಂದರೆ deekshe ತೊಗೊಂಡಾದ್ಮೇಲೆ ನೆಕ್ಸ್ಟ್ ಯಾರಿಗೇನಾಯಿತು ಅನ್ನೋ ವಿಚಾರ ನಾನು ಕೇಳಬೇಕಿತ್ತು, ಆ ಪ್ರಶ್ನೆಗೆ ಆನ್ಸರ್ ಸಿಕ್ಕಿದೆ.
ಹೌದು,
ಸೊ ಇದಿಷ್ಟು ನಿಮಗೆ ನಾವು ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು, ಇನ್ನೂ ತುಂಬ ವಿಚಾರಗಳೈತೆ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ,
ಮುಂದಿನ ವಿಡಿಯೋಗಳಲ್ಲಿ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ.
ಖಂಡಿತ.
ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.